ಹಾಯ್ ಹಲೋ ನಮಸ್ಕಾರ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಮನೆಗೆ ಹೋದವರು ಯಾವಾಗ ಹೇಗಿರ್ತಾರೆ ಅಂತ ಹೇಳೋದಕ್ಕೆ ಕಷ್ಟ. ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಯಾವಾಗ ಹೇಗೆ ಲವ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಎಲ್ಲ ಸೀಸನ್ನಲ್ಲೂ ಲವ್ ಸ್ಟೋರಿಗಳು ಇದ್ದೇ ಇರುತ್ತೆ.
ಬಿಗ್ ಬಾಸ್.
ಸೀಸನ್ ಹನ್ನೊಂದರಲ್ಲಿ ಪ್ರತಿದಿನ ಜಗಳ, ಪ್ರತಿ ವಾರ ವೀಕೆಂಡ್ನಲ್ಲೂ ಯುದ್ಧವೇ ನಡೆಯುತ್ತೆ. ಅದರಲ್ಲೂ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರ ನಡುವೆ ಜಗಳ ಬೇರೆ ತಿರುವನ್ನೇ ಪಡೆದುಕೊಂಡಿದೆ. ಮೊದಲ ವಾರದಲ್ಲೇ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವರನ್ನು ಗೋಮುಖ ವ್ಯಾಘ್ರ ಅಂತ ಹೇಳಿದ್ರು. ಅದೇ ಜಗಳ ಮುನಿಸು ಇಬ್ಬರ ನಡುವೆ ನಡೆದಿತ್ತು. ಅದೇ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತ ಮಧ್ಯೆ ನಡೆದ ಗಲಾಟೆ ನೋಡಿದ ಅಭಿಮಾನಿಗಳು ಇವರಿಬ್ಬರ ಸ್ನೇಹದ ಮೇಲೆ, ಇಬ್ಬರ ಹೆಸರ ಮೇಲೆ ಫ್ಯಾನ್ಸ್ ಪೇಜ್ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ಈ ಇಬ್ಬರ ಮಧ್ಯೆ ಕೊನೆಗಾದರೂ ಲವ್ ಮಾಡಬಹುದು ಅಂತ ಊಹಿಸಿಕೊಳ್ಳುತ್ತಿದ್ದಾರೆ. ಹಾಗೆ ಫ್ರಾಂಕ್ ಎಲಿಮಿನೇಷನ್ ವೇಳೆ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರಿಗೆ I am huge fan ಅಂತ ಹೇಳಿದ್ರು. ಹಾಗೆ ಆ ಮಾತಿಂದ ತ್ರಿವಿಕ್ರಮ್ ಹಾಗೆ ಮೋಕ್ಷಿತ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ರು. ಇಂದೀಗ ಅಭಿಮಾನಿಗಳ ನಿರೀಕ್ಷೆ ಸುಳ್ಳಾಗಿದೆ ಅಂತಲೇ ಹೇಳ್ಬೋದು. ನಟಿ ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಐಶ್ವರ್ಯ ಫ್ಯಾನ್ ಪೇಜ್ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ಮಧ್ಯೆ ಲವ್ ಅಂತ ಏನೂ ಇಲ್ಲ, ಲವ್ ಪದನೇ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ಐಶ್ವರ್ಯ ಅವರ ಪ್ರಕಾರ ಟಾಪ್ ಫೋರ್ ಸ್ಪರ್ಧಿಗಳು ಅಂದರೆ ಧನ್ರಾಜ್, ಮೋಕ್ಷಿತಾ, ಹನುಮಂತ, ugram manju ಅವರು ಅಂತೆ. ವಿನ್ನರ್ ಧನ್ರಾಜ್ ಆಗ್ಬೋದು ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇಷ್ಟವಾದ ಜೋಡಿ ಯಾವುದು ಅಂತ ಕಮೆಂಟ್ ಮಾಡಿ. ತ್ರಿವಿಕ್ರಮ್ ಮೋಕ್ಷಿತಾ ಅಥವಾ ತ್ರಿವಿಕ್ರಮ್ bhavyagowda ನ, ಇವರಿಬ್ಬರಲ್ಲಿ ನಿಮಗೆ ಯಾವ ಜೋಡಿ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ.